ಅಸ್ಲ
ಹನ್ನೆರಡು ದಿವಸ ಆಯಿತು ಧರಣಿ ಮಾಡಿ. ಹನ್ನೆರಡು ದಿವಸದಲ್ಲಿ ಆರು ದಿವಸ ಅನಿರ್ದಿಷ್ಟಾವಧಿ, ಹನ್ನೆರಡನೇ ದಿವಸ ಅನು ಅನಿರ್ದಿಷ್ಟ ಸ ಧರಣಿ ನಡೀತಾ ಇದೆ. ಜೊತೆ ಜೊತೆಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇಪ್ಪತ್ನಾಲ್ಕು ಗಂಟೆ ಟೈಮು ಹೋರಾಟವನ್ನು ಏನು ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾಯಿರೋದು, ಅದೊಂದು ಆರು ದಿವಸ. ನಾಳೆ ನನ್ನ ಸರದಿ, ಇವತ್ತು ನಾನು ಉಪವಾಸ ಸತ್ಯಾಗ್ರಹ ಮಾಡ್ತಾಯಿದ್ದೀನಿ. ನಾಳೆ ನಮ್ಮ ಒಂದು ತಾಲೂಕಿನ ಮುಖಂಡರಾದಂಥ ತಾಲೂಕು ಮುಖಂಡರಾದ ಪಿಚ್ ಪಿಚ್ಗುಂಡ್ಲಲ್ಲಿ ವೆಂಕಟರಾಮಣ್ಣವರು ನಾಳೆ ನನ್ನ ಒಂದು ಜವಾಬ್ದಾರಿಯನ್ನು ನಾಳೆ ಅವ್ರು ತಗೊತಾ ಇದ್ದಾರೆ. ನಾಳೆ ಉಪವಾಸ ಸತ್ಯಾಗ್ರಹ ಅವ್ರ ಮುಖಾಂತರ ಚಾಲನೆ ಆಗುತ್ತೆ. ಮತ್ತು ಬೆಳಗಿನ ನಾಳೆ ಇನ್ನೇನು ಹೋರಾಟಗಳು ರೂಪುರೇಖೆಗಳು ಚೇಂಜ್ ಆಗುತ್ತೆ, ನಾಳೆ ನಾವು ಅದನ್ನು ತಮ್ಮ ಗಮನಕ್ಕೆ ತರ್ತೀವಿ.
ಇವತ್ತು ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಹಾಗೂ ರೈತ ಮಿತ್ರ ಘಟಕದಿಂದ ಹನ್ನೆರಡನೇ ದಿನ ಈ ಧರಣಿಯನ್ನು ಮುಕ್ತಾಯಗೊಳಿಸಿದ್ದೇವೆ. ಹಾಗೆಯೇ ಇವತ್ತು ವಿನೂತನವಾಗಿ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತದ ವಿರುದ್ಧವಾಗಿ ಪಂಜಿನ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದು, ಇಲ್ಲಿಂದ ಹೊರಟು ಅಂಬೇಡ್ಕರ್ ಸರ್ಕಲ್ವರೆಗೂ ಹೋಗಿ ಬಾಬಾ ಸಾಹೇಬರ ಪುತ್ಥಳಿಗೆ ನಾವು ಒಂದು ರೌಂಡ್ ಹಾಕ್ಕೊಂಡು ಅಲ್ಲಿಂದ ಬಂದು ಸೇರಿಕೊಂಡ್ವಿ, ಯಶಸ್ವಿಯಾಗಿ ಬಂದು ಸೇರಿಕೊಂಡ್ವಿ. ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತಕ್ಕೆ ಏನಾದರೂ ಮಾನ ಮರ್ಯಾದೆ ಅನ್ನೋದಿದ್ದರೆ ನಿನ್ನೆ ನಮ್ಗೆ ಆರ್ಥಿಕವಾಗಿ ಸಹಾಯ ಬೇಕು ಅಂತ ಹೇಳ್ಬಿಟ್ಟು ಭಿಕ್ಷಾಟನೆಗೆ ಹೋದ್ವಿ.
ನಮ್ಮ ಸಾರ್ವಜನಿಕರು ಎಲ್ಲ ಸಹಕರಿಸಿ ಐದು ರೂಪಾಯಿ, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಭಿಕ್ಷೆ ಕೊಟ್ಟಿದ್ದಾರೆ. ಅದರಲ್ಲಿ ನಾವು ಜೀವನ ನಡೆಸ್ತಾ ಇದ್ದೀವಿ. ಇಲ್ಲಿ ಪೆಂಡಾಲ್ ಹಾಕ್ಕೊಂಡು ನಮ್ಮ ಹಕ್ಕುಗಳು, ನಮ್ಮ ಹಣ ಮತ್ತು ಸೌಲಭ್ಯ ಕಳ್ತನ ಮಾಡಿದ್ದಾರೆ ಅಂತ ಹೇಳಿದ್ರು ತಾಲೂಕು ಆಡಳಿತಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಇನ್ನು ಕಣ್ಣು ತೆರೆದು ನೋಡೋ ಸ್ಥಿತಿನಲ್ಲಿಲ್ಲ. ಯಾಕಂದರೆ ನಾವು ದಲಿತರು ಅಂತ ಹೇಳ್ಬಿಟ್ಟು. ಹಾಗಾಗಿ ಇವತ್ತು ಪಂಜಿನ ಮೆರವಣಿಗೆ ಹಮ್ಮಿಕೊಂಡು ಹೋಗಿ ಬಂದ್ವಿ. ನಾಳೆಯಿಂದ ವಿನೂತನವಾಗಿ ಇನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೇವೆ. ಅದು ಯಾವ ರೀತಿ ಅಂತ ಹೇಳ್ಬಿಟ್ಟು ಮುಂದೆ ನಮ್ಮ ಅಧ್ಯಕ್ಷರು ಎಲ್ಲ ಕೂತ್ಕೊಂಡು ನಮ್ಮ ಸಂಘಟನಾಕಾರರು ತೀರ್ಮಾನ ತಗೊಂತಾರೆ ಅಂತ ಹೇಳ್ಬಿಟ್ಟು ತಮ್ಮ ಮೂಲಕ ಹೇಳಕ್ಕೆ ಇಷ್ಟಪಡ್ತೇನೆ.
ಮಾಧ್ಯಮದ ಗೆಳೆಯರೆ, ಏನು ಇವತ್ತು ಹನ್ನೆರಡನೇ ದಿವಸ ಹೋರಾಟ ಮುಕ್ತಾಯ ಆಗಿದೆ. ಇವತ್ತು ಇವತ್ತು ಮೆಕ್ಯಾನಿಕ್ಸ್ ಯೂನಿಯನ್ನವರು ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ, ಬೆಳಗ್ಗೆಯಿಂದ ನಾಳೆ ಬೆಳಗ್ಗೆವರೆಗೂ ಕೂಡ ಅವರು ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಪೂರಕವಾಗಿ ಶಕ್ತಿ ತುಂಬತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಪಂಜಿನ ಮೆರವಣಿಗೆಯನ್ನು ಮಾಡಿದ್ದೀವಿ ತಾಲೂ ಇವತ್ತು ಪಟ್ಟಣದಲ್ಲಿ. ನಾಳೆ ಉಪವಾಸ ಸತ್ಯಾಗ್ರಹ ಹದಿಮೂರನೇ ದಿವಸ ಉಪವಾಸ ಸತ್ಯಾಗ್ರಹದ ಜೊತೆಗೆ ಕೈಗೆ ಕಪ್ಪು ಬಟ್ಟೆಯನ್ನು ಕಟ್ಕೊಂಡು ನಾಳೆ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ವಿರುದ್ಧ ಹೋರಾಟ ಮಾಡಬೇಕು ಅಂತ ನಾವೆಲ್ಲ ಕೂಡ ಅಂದ್ಕೊಂಡಿದ್ದೀವಿ. ನಾಳೆ ಕೈಗೆ ಕಪ್ಪು ಬಟ್ಟೆ ಅಥವಾ ಬಾಯಿಗೆ ಕಪ್ಪು ಬಟ್ಟೆ ಎರಡೂ ಕಟ್ಕೊಂಡು ನಮಗೆ ನ್ಯಾಯ ಸಿಕ್ಕಿಲ್ಲ, we are in injustice ಅಂತಕ್ಕಂಥ ವಿಚಾರ ಇಟ್ಕೊಂಡು ನಾಳೆ ನಾವು ಕಪ್ಪು ಬಟ್ಟೆಯನ್ನು ಪ್ರದರ್ಶನ ಮಾಡ್ತಾ ಇದ್ದೀವಿ. Thank you.